ಮಂಜು ಮಾತಾಡ್ತೀನಿ ಸರ್. ಅದೇ ಟೊಬ್ಯಾಕೊ ಇದ್ರದ್ದು ಆ ಮಂಡ್ಲಿಯವರೆಲ್ಲ ಸ್ವಲ್ಪ ಕಂಪ್ನಿಗಳ ಜೊತೆ ಆಗ್ಬಿಟ್ಟಿದ್ದಾರೆ ಸರ್. ಈಗ ನೀವೊಂದು ಕಂಪ್ನಿ ಕಂಪ್ನಿಯವ್ರ ಜೊತೆಗೆ I T C ಕಂ ಮಂಡ್ಲಿ ಮಂಡ್ಲಿಯವರು ನೀವು ಈಗಾಗಲೇ ಒಂದು ಪಿಯೂಷ್ ಗೋಯ್ ಪಿಯೂಷ್ ಗೋಯಲ್ ಅವ್ರಿಗೆ ಹಲೋ ಪತ್ರ ಬರೆದಿದ್ರಿ.
I T C
ಹೌದು ಸರ್, ಒಂದು ರೈತರ ಪರವಾಗಿ ನೀವು ಇನ್ನೊಂದ್ಸಲ ಅವ್ರಿಗೆ ಫೋರ್ಸ್ ಮಾಡಬೇಕು ಅನ್ನೋದು ಸರ್. ಒಂದು ಪತ್ರ ಬರೆದಿದ್ರಿ sir. Okay, thank you sir. ಮಾಡಿದ್ದೀನಲ್ಲ ಅಂತಾರೆ, ಇನ್ನೊಂದ್ಸಲ ಮಾಡಿ ಅಂತ. ಈಗ ನೋಡ್ರಪ್ಪ, ಇದು ಒಂದು ಇದೆಲ್ಲ ಒಂದು ಹಂತ. ನಾವಾಗಿ ಫಸ್ಟ್ ಈ ಸಲ ಬೆಳೆದ್ಬಿಟ್ಟು ರೈತ ಪಾಪ ಬ್ಯಾಂಕ್ ಬಾಗ್ಲ ನಿಂತವನೆ, ತೀರ್ಸ್ಕೊಬಿಟ್ರೆ ಸಾಕು ಅಂತ. ಅದಕ್ಕೆ ಏನು ಮಾಡಬೇಕು, ನೀವು ಮಂಗಳವಾರ ಸೋಮವಾರ ಸೋಮವಾರ ಮಂಗಳವಾರ ತೀರ್ಮಾನ ಮಾಡಿದಾಗ ನಾವು ಬರ್ತೀವಿ. ನಮಗೆ ಈಗ ಕಂಡುಕೊಂಡಿರೋ ಮಾರ್ಗ ನಾವು ಡಿ ಸಿ ಮುಖಾಂತರ ಅವ್ರನ್ನ ಕರೆಸಿ ಮಾತಾಡ್ಸಿ. ಯಾಕಂದ್ರೆ ಈಗ ನೀವು ಹೇಳ್ತಾ ಇದ್ರಿ ಇಲ್ಲೂ ಗೊತ್ತು ಗುರಿ ಇಲ್ಲ, ಅಲ್ಲೂ ಗೊತ್ತು ಗುರಿ ಇಲ್ಲ, ಯಾರು ಬಂದು ಮಾತಾಡ್ತಾ ಇಲ್ಲ ಅಂತ. ಈಗ ಡಿ ಸಿ ಒಬ್ಬನೇ ಅಲ್ಲ, ಜಿಲ್ಲಾ ದಂಡಾಧಿಕಾರಿ ಡಿ ಸಿ ಒಬ್ಬನೇ ಈ ಥರ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಬರ್ರಿ ಕೂತ್ಕೊಳ್ಳಿ ಮಾತಾಡಿ ಮಾತಾಡಿಸಿ ಏನೋ ಒಂದು ಮಧ್ಯದಾರಿ ತೆಗಿಲೇಬೇಕೀಗ. ಮಧ್ಯದಾರಿ ಓಪನ್ ಮಾಡಲಿಲ್ಲ ಅಂದರೆ ಸುಮ್ಮನೆ ರೈತ ಸಂಕಷ್ಟ ಬಿಡ್ತಂದ್ರೆ ಅವ್ರಿಗೇನಾಗಲ್ಲ. ಅವ್ರ ಹತ್ರ ಈಗಾಗಲೇ ಸ್ಟಾಕು ಇರ್ತದೆ, ನಮ್ಮವ್ರು ಈಗಾಗಲೇ ಕ್ಯೂ ನಿಂತವ್ರೆ ಬಿತ್ತನೆ ಬೀಜಕ್ಕೋಸ್ಕರ. ಎಲ್ಲರೂ ಅವ್ರ ಕಣ್ಣಲ್ಲಿ ನಾವು ಕಾಣ್ತಾರೆ, ನಾವು ಕಾಣ್ತಾ ಇದ್ದೀವಿ. ಎರಡನೇ ಈಗ ನೀವು ಹೇಳ್ದಂಗೆ ನಾನು ಈಗ ಒಂದು ಆರು ತಿಂಗಳಿಂದ ಕೆಲವ್ರ ಹತ್ರ ಚರ್ಚೆ ಮಾಡಿದೆ, ಅಲ್ಲ ರೀ ಒಂದು ಬೆಳೆ ಬೆಳೆದೇನೆ ಒದ್ದಾಡ್ಕೊಂಡು ಸಾಯ್ತಾವ್ರೆ, ಎರಡನೇ ಬೆಳೆ ಬೆಳೆಸ್ತಾ ಇದ್ರಲ್ಲ, ಎರಡನೇ ಬೆಳೆ ಇಲ್ಲ ನಾವ್ ಹೇಳಿಲ್ಲ ಅಂತಾರೆ. ಹಂಗಾರೆ ಬೀಜ ಕೊಡ್ತಿರೋರು ಯಾರು? ಸಿಂಪಲ್. ಇದಕ್ಕೆ ಯಾರು ಸತ್ಯ ಅಂತ ತಿಳ್ಕೊಳ್ಳೋದು ಇನ್ನೇನು? ನಾವಂತೂ ಅವರಂತೂ ನಾವ್ ಹೇಳಿಲ್ಲ, ಆದ್ರೆ ಬೀಜ ಹೆಂಗ್ ತಯಾರು ಮಾಡ್ಬಿಟ್ಟು ಕೊಡ್ತಾ ಇದೀಯ ನೀನು? ಅವರೇ ಅವರೇ ಹೊಗಳ್ತಾರೆ ಜನನೇ, ನಮ್ಗೆ ಒಳ್ಳೆ ಬೀಜ ಕೊಟ್ರಿ, ಈ ತಳಿಲಿ ಹೈಯೆಸ್ಟ್ ಸಂಪಾದನೆ ಬರ್ತೈತೆ, ಹೈಯೆಸ್ಟ್ ಗ್ರೇಡ್ ಒನ್ ಬರ್ತೈತೆ ಅಂತ. ಸರಿಯಪ್ಪ, ಒಳ್ಳೇದ್ ಮಾಡಿದಕ್ಕೆ ಒಳ್ಳೇದು ಅಂತ ಅವ್ರೆ. ನೀವು ತಪ್ಪದಾರಿಗೆ ಹೆಜ್ಜೆಡಿಸ್ತಾ ಇದ್ದೀರಿ. ಈಗಾಗಲೇ ನಾವು ಅದು ಚಟಾಗಿ ಅಭ್ಯಾಸ ಆಗೋಗದೆ, ನಮ್ಗೆ ಹೊಗೆ ಸೊಪ್ಪು ಬದುಕಕ್ ದಾರಿನೇ ಇಲ್ದಂಗೆ ನೀವು ಮಾಡ್ಬಿಟ್ಟಿದ್ದೀರಿ. ನೀವು ಆ ಒಂದು ವೀಕ್ನೆಸ್ ನ ಇಟ್ಕೊಂಡು ರೈತ ಬೆಳೆದೇ ಬೆಳಿತಾನೆ ಅನ್ನೋ ಒಂದು ಗ್ಯಾರಂಟಿಲಿ ಅವನು ಇಷ್ಟ ಬಂದ ಬೆಲೆ ಕೊಡ್ತಾವನೆ. ರೈತನೇ ಅದಕ್ಕೊಂದು ಕಡಿವಾಣ ಹಾಕೊಂಡು ಈ ಸಲ ಅಷ್ಟು ಬೆಳೀತಾ ಇದ್ರೆ ನಾನು ಇಷ್ಟು ಬೆಳಿತೀನಿ ಕಡಿವಾಣ ಹಾಕೊಂಡ್ರೆ ಓ ಸಿಕ್ತಲ್ಲ ಪದಾರ್ಥ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಏಳೆಂಟು ವರ್ಷದ ಹೋರಾಟದಲ್ಲಿ ಡೆಲ್ಲಿಗೆ ಹೋದಾಗ, ಆಗ ವಿಶ್ವನಾಥ್ ಅವರು ಎಂ ಪಿ ಆಗಿದ್ದಾಗ ನಮ್ಮ ಹೋರಾಟನೇ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್. ನನ್ಗೆ I T C company ಒಂದೇ ಅಲ್ಲ, ಅವ್ರ ಸಮಾನವಾದಂತ ಇನ್ನಿತರ ಕಂಪ್ನಿಗಳು ಬರ್ಲಿ, ಕಾಂಪಿಟೇಷನ್ ಜಾಸ್ತಿ ಆಗ್ಲಿ, ಹರಾಜು ಹೋಗ್ಲಿ ಅಂತ.
ಇದು ಸೀಲಿಂಗ್ ಮಾಡ್ಕೊಬಿಟ್ಟು ಅಷ್ಟೊಳಗೆ ಕೂಗಿ ನೋಡಿ, ಹರಾಜ್ ಕೂಗೋದ್ ಬೇರೆ, ಸೀಲಿಂಗ್ ಮಾಡ್ಬೇಕು ಅದಕ್ಕಿಂತ ಕೆಳಗೆ ಎಷ್ಟೆಷ್ಟು ಕೂಗ್ತೀವಿ ಅವ್ರಿಗೆ ಲಾಭ ಮಾಡಂಗ್ ಮಾಡ್ಕೊಂಡವ್ರು. ಅದು ಆ ದಿಕ್ಕಲ್ಲಿ ಹೋಗ್ಬಾರ್ದು. ಬಟ್ ಅದೊಂದು ದೊಡ್ಡ ಹೋರಾಟ, ಎಫ್ ಡಿ ಐನ ಕರ್ಕೊಬರೋಂಥದ್ದು ಆ ಥರ ಏನಾರ ಮಾಡ್ಬಿಟ್ರೆ ಪ್ರತಿಯೊಬ್ಬರ ಮನೇಲೂ ಯಾವ ಪುಣ್ಯಾತ್ಮ ಮಾಡ್ತಾನೆ ಅವ್ರ ಮನೇಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡೋದು ಎಫ್ ಡಿ I ತಗೊಬಂದವನಿಗೆ. ಆಗ ರೈತನಿಗೆ ನಿಜವಾದಂಥ ನ್ಯಾಯ ಕೊಡ್ತಾನೆ ಅನ್ನೋದು ನಾನು ಇಪ್ಪತ್ತು ವರ್ಷದ ರಾಜಕೀಯದಲ್ಲಿ ಕಂಡ್ಕೊಂಡಂಥದ್ದು. ಆದ್ರೆ ಈಗ ನಮ್ಮ ಕಣ್ಮುಂದೆ ಇದು ಬಾಗಿಲು ಓಪನ್ ಆಗ್ಬೇಕು, ಮಾಡೋದಕ್ಕೆ ಡಿ ಸಿ ಒಬ್ಬನೇ ಇದು ಇಲ್ಲ, ಇಲ್ಲಿಂದ ನೆಗೋಷಿಯೇಟ್ ಮಾಡ್ಕೊಂಡ್ರು ಸಂತೋಷ, ರೈತರು ಫ್ಲೋರ್ ಮ್ಯಾನೇ ಇವರು ಲೀಡರ್ಸ್ಗಳು ಎಲ್ಲ ಮಾತಾಡ್ಕೊಂಡು ಮಾಡಿದ್ರು ಸಂತೋಷ. ಆದ್ರೆ ಡಿ ಸಿ ಅಂತಂದ್ರೆ ಅಡ್ಮಿನಿಸ್ಟ್ರೇಟಿವ್ ಪವರ್, ಅವ್ರ ಮುಖಾಂತರ ಎಲ್ಲರನ್ನು ಕೂರಿಸ್ಕೊಂಡು ಇಲ್ಲ ಈ ತರ ಇಳಿಸ್ಬಾರ್ದು ಬೆಳೆಸ್ಬಾರ್ದು ಅಂತ. ಟ್ಯಾಕ್ಸ್ಗೂ ನಮಗೂ ಸಂಬಂಧ ಇಲ್ಲ ಅನ್ನೋದು ತಲೆಯಲ್ಲಿ ಇಟ್ಕೊಳ್ಳಿ ನೀವು ದಯಮಾಡಿ. ಟ್ಯಾಕ್ಸು ಆಫ್ಟರ್ ಫಿನಿಶ್ಡ್ ಗೂಡ್ಸು ಸಿಗರೇಟ್ಗೂ ಅದಕ್ಕೆ ಮಾಡಿರೋಂಥದ್ದು, ಅದಕ್ಕೂ ನೀನು ಕಟ್ಕೋಪ್ಪ, ನೀನು ತಗೋ, ಅದಕ್ಕೆ ಲಾಭ. ಕಟ್ಟೋನು ಯಾರು? ಅದನ್ನ ತಗೊಳ್ಳೋನು ಸಿಗರೇಟ್ ತೆಗ್ಸೋದಕ್ಕೆ ಕೊಡ್ತಾನೆ, ಅದು ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಏನು ಪ್ರಯೋಜನ? ಎಷ್ಟಾರು ಸೇರ್ತಾರಲ್ಲಪ್ಪ. ಅಲ್ಲ, ಈಗ ನಮ್ಮ ಜೀವನ ಅಂತೂ ಹೊಗೆ ಸೊಪ್ಪು ಬೆಳೆಯೋದು ಅಷ್ಟೇ ನಮ್ಗೆ ಗೊತ್ತು. ಸರಿ, ಈಗ ಆ ದಿಕ್ಕಿನಲ್ಲಿ ಹೋಗೋದಕ್ಕೆ ನೀವು ಒಂದು ತೀರ್ಮಾನ ಮಾಡಿಕೊಂಡು ನನ್ಗೆ ಯಾರು ಹೇಳಿದ್ರು ಸಾಕು, ಓಡ್ ಬರ್ತೀನಿ. ಡಿ ಸಿದೇ ಒಂದು ಪ್ಲಾಟ್ಫಾರಮ್ ಈಗ ಲಕ್ಷ್ಮಣ್ ಅವ್ರಂಗೆ ಮಾಡಿದ್ರೆ ಅಲ್ಲಿಗೂ ಕೂಡ ಡಿ ಸಿ ಅವರೇನೆ ಕರೆ ಕಳಿಸ್ತಾರೆ ರೈತ ಸಂಘಕ್ಕೆ, ಫ್ಲೋರ್ ಲೀಡರ್ಸ್ಗಳಿಗೆ, ಕಂಪ್ನಿಯವ್ರಿಗೆ, ಇನ್ನು I T C ಜೊತೆಗೆ ಇನ್ಯಾರ ಕಂಪ್ನಿಯವ್ರು ಕರೆಸ್ತಾರೆ, ಏನು ಅಂತ ಚರ್ಚೆ ಮಾಡ್ತಾರೆ ಅವರೇ ಒಂದು. ಆಮೇಲೆ ಹೇಳ್ತೀನಿ, ಆಮೇಲೆ ಡಿ ಸಿ ಕರೆದ್ಬಿಟ್ಟು ಡಿ ಸಿ ನಿರ್ಧಾರ ತಗೊಳ್ಳಿಲ್ಲ, ಅವರು ಸೇತುವೆಗೆ ಕರೀತಾವ್ರೆ, ಅವ್ರು ದುಡ್ಡು ಕೊಡ್ಸಕ್ ಕರೀತಾ ಇಲ್ಲ. ಈಗ ಈ ಬಾಗಿಲು ತೆಗ್ಸಕ್ಕೆ ಮಾಡಕ್ಕೆ ಸಮಾಧಾನ ಮಾಡಕ್ಕೆ ಕರೆಸ್ತಾ ಇರೋಂಥದ್ದು. ಆಮೇಲೆ ಆ ರೈತ ಈಗ ಅಲ್ಲಿದ್ರೆ ಯಾರು ಹೋಯ್ತೀರ ಅಲ್ಲಿಗೆ? ಆ ನಾನೇನ್ ಮಾಡೋಣಪ್ಪ ಈಗ?